ಓಕೆ, ಈಗ ನಾವೆಲ್ಲ ಎಲ್ಲಿಗೆ ಹೊಂಟಿದೀವಿ?
ಚಿಕ್ಕಪೇಟೆಗೆ ಹೊಂಟಿದೀವಿ.
ಚಿ
ಚಿಕ್ಕಪೇಟೆಗೆ ಹೊಂಟಿದೀವಿ.
ಮೈಸೂರು ಭಾಷೆ ಹೊಂಟಿವಿ ಹೊಂಟಿದೀವಿ.
ಹೊಂಟಿವಿ.
ಲೇ ನೀಟಾಗಿ ಹೇಳೋ, ರೈಟ್ ಅಂತ ಮೊಬೈಲ್ ರೈಟು.
ಮತ್ತೆ ನಿಮ್ಮನ್ನ ರೈಟ್ ಮಾಡಿರ್ತಾರೆ.
ಫ್ಲೈಟ್ ಸುಮ್ಮನೆ ಸೈಲೆಂಟ್ ಔಟ್ಲು. ಈ ಹುಚ್ಚನ ಹತ್ರ ಮಾತಾಡಕ್ಕಾಗಲ್ಲಪ್ಪ, ಸುಮ್ಮನೆ ಔಟ್ಲು.
ಹೌದು, ಸುಮ್ಮನೆ ಆಗದೆ ಒಳ್ಳೆ.
ನಾನು ಊಟ ಉಳುತಿ, ನಾನು ಊಟ ಉಳುತಿ.
ಲಾಸ್ಟ್ ಟೈಮ್ ಒಮ್ಮೆ ಅವರಿಗೆ ಸೀಕ್ ಶುರು ಆಗಿತ್ತು, ಹಾಗೇನೆ ಅಂಗಡಿಯವರ ಹತ್ರ ಎಲ್ಲ ಗೊತ್ತ.
ಇಲ್ಲಿ ಮೇಲೆ ಮೇಲೆ ಹೋಗ್ಬೇಕು.
ಎಲ್ಲಿ ಮೇಲೆ?
ಇಲ್ಲಿ ಲೆಫ್ಟ್.
ಅಷ್ಟೇ ಹೇಳ್ಬೇಕು.
ಹ್ಮ್ ಕಳ್ಳೆ.
ಚಿಕ್ಕಪೇಟೆಗೆ ಬಂದ್ಬಿಟ್ಟು ಯಾಕಾರ ಬಂದ್ವು ಅನ್ಸ್ಬಿಡೈತೆ ಎಲ್ಲಾರ್ಗು. ಅಕ್ಕ ಅವರೆಲ್ಲ ಫುಲ್ಲು ಇಲ್ಲೇನು ಸಿಕ್ಕಿಲ್ಲ, ಫುಲ್ ಗರಂ ಫುಲ್. ಎಷ್ಟು ಎಷ್ಟು ಜನ ಅಂದ್ರೆ ಇವತ್ತು ತುಂಬಾ ಜನ ಅಪ್ಪ. ತೋರ್ಸು ಜನ.
ನಾನು ನನ್ನದೆನ್ನುವ ನಿನ್ನಯ ತರ್ಕವೇ ಬಾಲಿಶ, ಎಲ್ಲ ಶೂನ್ಯವೆನ್ನುವ ನಿನ್ನಯ ವರ್ಗವೇ ಅಂಕುಶ. ಕಲ್ಮಶ ನಿಷ್ಕಲ್ಮಶ ಥರಥರ ನಿನ್ನ ವೇಷ, ದ್ವಾದಶಿ ಏಕಾದಶಿ ಎಲ್ಲ ನಿನ್ನ ಖುಷಿ. ಇದ್ದರೂ ಜೊತೆಗೆ ದೂರ ಇರುವ ಮನವೇ, ಎಲ್ಲೆಲ್ಲೋಡುವ ಮನವೇ, ಹರುಷವ ಮುಂದಿಡುವೆ, ವ್ಯಸನವ ಬೆಂಬಿಡುವೆ. ಬಂದರೂ ಅಳುವು ನಗಿಸಿ ನಲಿವ ಮನವೇ. ರಿಂಗಣ ಹೊಸತನ ತನುವ ಈ ನರ್ತನ, ತಿಂಗಳ ಬೆಳಕನ ಕಂಡೆ.
ಹಾ, ಮಮ್ಮಿ ಡ್ಯಾಡಿಗೆ ಇದು ನಮ್ಮ ಮನೆದ್ದು ಗೃಹ ಪ್ರವೇಶಕ್ಕೆ ನೀವೆಲ್ಲರೂ ಬರ್ಬೇಕು.
ಹ್ಮ್ ನೀವು ಅಲ್ಲ, ನೀವು ಕೊಡ್ಲೇಬೇಕು ಅಂತ ಏನಿಲ್ಲಲ್ಲ.
ಹೌದು, ಕೊಡ್ಲಿಕ್ಕಿಲ್ಲ, ತವರ್ ಮನೆ
ಹ್ಮ್
ಫೋನಲ್ಲಿ ಕರೆದ್ರೆ ಬಂದು ಹೋಗ್ತೀವಿ.
ಕೊಡಲ್ಲ, ಆದ್ರೂ ನಾವು ಕೊಡೋದು.
ಹ್ಮ್ ಮತ್ತೆ ನೀವು ಕೊಡದೇ ಇದ್ರು ನಾವು ಬರ್ತೀವಿ.
ಹಾ, ಇದು ನಿಮ್ಗೆ. ನೋಡಿ ಅಮ್ಮ ಹೇಗಿದೆ ಅಂತ.
ಎಷ್ಟು ಚೆನ್ನಾಗಿದೆ ಗೊತ್ತಾ?
ನಾವಿದು ಆಲ್ರೆಡಿ ಇದ್ರಲ್ಲಿ ನೋಡ್ಬಿಟ್ಟಿದ್ವಿ.
ಸಖತ್ತಾಗೈತಪ್ಪ, ಸೂಪರ್. ವಾವ್,
ನೀನು ಉಪದ್ರ
ಮೀನು
ಇಲ್ಲಿ ತೋರಿಸಿ,
ತುಂಬಾ ಚೆನ್ನಾಗಿದೆ
ಕೊಡ್ತಾ ಇದೆ. ಒಂದು ಎಕ್ಸ್ಪ್ರೆಷನ್ ಸುಮ್ಮನೆ ಹೋಗಿ.
ಇಲ್ಲಿ ತೋರಿಸಿ.
ಓ, ನೀನ್ ಕೂಡ ಬರ್ಬೇಕಾಯ್ತು ಚೆರು, ನೀನ್ ಕೂಡ ಬಾ.
ನೋಡಿ, ಎಷ್ಟು ಚೆನ್ನಾಗಿದೆ,
ಇಷ್ಟ ಆಯ್ತಮ್ಮ?
ತುಂಬಾ ಚೆನ್ನಾಗಿದೆ ಅಪ್ಪ.
ಮನೆ ಹಿಂಗೆ ಬರೋದಮ್ಮ, ಸೇಮ್ ಮನೆ ಇದೆ,
ಹ್ಮ್
ಹಾ
ಮನೆ ಸೇಮ್
ಹೌದಾ?
ಅದೇ, ಹಾ ಸೇಮ್ ಹಾ.
ಸೇಮ್ ಇದೇ ತರನಾ?
ಸೇಮ್ ಇದೇ ತರ ಬರ್ತಮ್ಮ.
ಸೂಪರ್ ಆಗಿದೆ, ಎಷ್ಟು ಚೆನ್ನಾಗಿದೆ,
ಎಲ್ಲರಿಗೂ ಕನಸಿನ ಮನೆ ಅದು.
ತುಂಬಾ ಚೆನ್ನಾಗಿದೆ.
ಇದು ಅಮ್ಮನಿಗೆ ಸೀರೆ ಗೃಹ ಪ್ರವೇಶಕ್ಕೆ.
ಓಹೋ,
ವಿ ವಿನು
ಇದು ನಮ್ದು ಸೇಮ್ ಕಲರ್, ಎಲ್ಲರಿಗೂ ಒಂದೇ ರೀತಿ.
ಎಲ್ಲಾರು ಒಂದೇ ತರ,
ಹಾಂ,
ಅದಕ್ಕೆ ನಿಮ್ಗೆ ನಿಮ್ಗೆ ಇಷ್ಟ ಆಗುತ್ತಾ ಇಲ್ಲ ನನಗೆ ಗೊತ್ತಿಲ್ಲ.
ಅಯ್ಯೋ, ನೀವು ತಂದಿರೋದು ಯಾವುದೇ ಆಗಲಿ ನಮ್ಗೆ ಇಷ್ಟ ಆಗೇ ಆಗುತ್ತೆ. Thanks.
ಮತ್ತೆ ಡ್ಯಾಡಿಗೆ ಹಾಗೂ ಇವರಿಬ್ಬರಿಗೆ ನಾನು ಹೊಲಿಸ್ಲಿಕ್ಕೆ ಹಾಕಿದ್ದೀನಿ. ಸಾಫ್ಟ್ ಇದೆ,
ನಮ್ಗೆ ಇದೇ ಥರ ಸ್ಯಾರಿನೇ ಇಷ್ಟ, ಸಾಫ್ಟ್.
ಸಾಫ್ಟ್ ಒಳ್ಳೇದಾಗುತ್ತೆ.
ಹೌದು,
ತಾನೇ ಆಗತ್ತಾ?
ಅದೇ ಬ್ಲೌಸ್ ಹೊಲಿಸ್ಬೇಕಷ್ಟೆ. ವಾವ್, ಸೂಪರ್, ತುಂಬ ಚೆನ್ನಾಗಿದೆ.
ಕಲರ್ ಸಕ್ಕತ್ತಾಗೈತೆ,
ಚೆನ್ನಾಗಿದೆಯಾ?
ಎಲ್ಲಾರು ಒಂದೇ ತರನೇ ಅಮ್ಮ ಬಟ್ಟೆ.
ಹೌದಾ, ತುಂಬ ಚೆನ್ನಾಗಿದೆ,
ಹಾ,
ಕಲರ್ ತುಂಬಾ ಚೆನ್ನಾಗೈತೆ.
Super super,
ನನಗೆ, ನಿಮ್ಗೆ, ಅಮ್ಮನಿಗೆ, ಫ್ಲೇವಿಟನಿಗೆ ಸೇಮ್ ಕಲರ್. ಮತ್ತೆ ಅವರಿಗೆ ಹುಡುಗರಿಗೆಲ್ಲ ಸೇಮ್ ಕಲರ್,
ತುಂಬ ಚೆನ್ನಾಗಿದೆ,
ನಮಗೆಲ್ಲ ಸೇಮ್
ಡ್ಯಾಡಿಗೆ ಅವರಿಗೆಲ್ಲ ಸೇಮ್ ಕಲರ್.
ನಾಟಕಿ.
ತುಂಬ ಚೆನ್ನಾಗಿದೆ,
ಚೆನ್ನಾಗಿದೆಯಾ? ಇಷ್ಟ ಆಯ್ತಾ?
ತುಂಬ ಇಷ್ಟ ಆಯಿತು, ಚೆನ್ನಾಗಿದೆ. ನಮ್ಮಮ್ಮ ಇದ್ದಿದ್ರೆ ಎಷ್ಟು ಸಂತೋಷ ಪಟ್ಟಿರೋರು. ಅಯ್ಯೋ, ತುಂಬ ಚೆನ್ನಾಗಿದೆ.
ಅಳ್ಬೇಡ ಬೇಡ
ಏನು ಮಾಡೋದು, ಮಳೆಗಾಲ. ಅಮ್ಮ ನಮ್ಮಮ್ಮ ಇದ್ದಿದ್ರೆ ಎಷ್ಟು ಖುಷಿ ಪಟ್ಟು ಸಂತೋಷ ಪಟ್ಟಿರೋರು.
ಪಾಪ ಅಜ್ಜಿ ಆಗ್ಲೇ
ಮನೆ
ಅಲ್ಲ,
ಹೇಳೋದು ಅವ್ರ ಮನೆ ಆಗುತ್ತೆ,
ಮನೆ ಆಗ್ತಿದೆ ಅಂತ ಹೇಳ್ಬಿಟ್ಟು ಎಷ್ಟು
ಹೌದೌದು.
ನಾನು ಅಲ್ಲೇ ಬಂದು ಒಂದು ವಾರ ಇದ್ಬಿಡ್ತೀನಿ ಪ್ರಿಯ ಮನೇಲಿ ಅನ್ನೋರು ಪಾಪ.
ಸಂತೋಷ ಪಟ್ಟಿದ್ರು. ತುಂಬಾ ಚೆನ್ನಾಗಿದೆ.
ಈಗ ನೋಡಿ ಕ್ಲಾಪ್ ಕ್ಲಾಪ್, ಈಗ ಕ್ಲಾಪ್ ಮಾಡೋ ಟೈಮಲ್ಲಿ ಮಾಡಲ್ಲ. ಗೃಹ ಪ್ರವೇಶ ಇನ್ವಿಟೇಷನ್ ಕಾರ್ಡ್ ಎಲ್ಲ ಕೊಟ್ಟರು. ಅಮ್ಮ ಹೆಂಗೈತೆ, ಹೆಂಗ ಅನಿಸ್ತು
ನಮಗೇನು ಕೊಡ್ಬೇಕಾಗಿರ್ಲಿಲ್ಲ, ಅಂದ್ರೆ ನಮ್ಗೇನು ಕೊಡ್ಬೇಕಾಗಿರ್ಲಿಲ್ಲ, ಪ್ರೀತಿ ವಿಶ್ವಾಸ ಕೊಟ್ಟಿದ್ದಾರೆ, ಖುಷಿ ಆಯ್ತು ತುಂಬಾ. ಎಲ್ಲ ಸ್ಯಾರಿ ತುಂಬಾ ಚೆನ್ನಾಗಿದೆ, ಸ್ಯಾರಿ ತಂದು ಕೊಟ್ಟಿರೋದು.
ನಿಮಗೆ?
ಎಲ್ಲಾರ್ಗು ಒಂದೇ ತರ ಒಂದೇ ತರ ತಂದಿದ್ದಾರೆ, ಅದು ತುಂಬಾ ಖುಷಿ ಆಯ್ತು, ಚೆನ್ನಾಗಿದೆ.
ಅಕ್ಕಗೆ
ಅಂದ್ರೆ ಅವ್ರು ಬಂದಿದ್ದು ಖುಷಿ, ಬಟ್ ನಮ್ಮ ಮನೇಲಿ ಇಲ್ಲ, ಅವರು ಹೊರಗಡೆ ಎಲ್ಲ ಹೋಗ್ತಾ ಇದ್ದಾರೆ, ಅದೇ ಬೇಜಾರು. ಇರಕ್ಕಾಗಲ್ಲ ಅಂತಲ್ಲ, ಅಲ್ಲಿ ಹತ್ರ ಆ ಕಡೆ.
ಪಾಪ ಅಕ್ಕ ಏನಂದ್ರೆ ಫುಲ್ ಹಾ ಮತ್ತೆ ನಮಗೂ ಓಡಾಡೋದಕ್ಕೆ ಎಲ್ಲ ಈಸಿ ಆಗುತ್ತೆ, ಮತ್ತೆ ಅಮ್ಮಂಗೂ ಜಾಸ್ತಿ ತೊಂದರೆ ಕೊಡಬಾರ್ದು ಅಂದ್ಬಿಟ್ಟು ಅಷ್ಟೇ ಪಾಪ ಅಕ್ಕ ಇದ್ ಮಾಡ್ತಿರೋದು.
ಮತ್ತೆ ನಾಳೆ ಬೇರೆ ಕಡೆ ತುಂಬಾ ಹೋಗ್ಲಿ ಉಂಟು, ಬೇರೆ ಸೈಡ್.
ಹಾ ಆಮೇಲೆ ಆ ಕಡೆ ಅದು ಹತ್ರ ಆಗುತ್ತೆ, ಅದು ಆ ಕಡೆ ಹತ್ರ ಆಗುತ್ತೆ.
ಅದು ಅಲ್ಲಿ ಹತ್ತಿರ ಆಗುವ ಆ ಸೈಡ್.
ಚೆನ್ನಾಗಿದೆ ಮನೆ, ಸೂಪರ್ ಇದೆ.
ಹೆಂಗಿದೆ ಅಕ್ಕ? ಸೂಪರಾ?
ಅಮ್ಮನ ಕೈ ತುತ್ತು.
ಹ್ಮ್ ತವರ ಮನೆಯಲ್ಲಿ ಅಕ್ಕನಿಗೆ ಕೈ ತುತ್ತು,
ಅಲ್ಲಿ ಬಂದಾಗ ಮಾಡ್ಕೊಡ್ತೀನಿ.
ಹ್ಮ್
ಅಲ್ಲಿ ಬಂದಾಗ
ಅಕ್ಕನ ಜೊತೆ ನಾನು
ಅಕ್ಕನ ಜೊತೆ ಫ್ಲೆವಿಟ.
ಅಲ್ಲಿ ಬಂದಾಗ ಮಾಡ್ಕೊಡ್ತೀನಿ.
ತಿಂತಾನೆ.
ಹೆಂಗಿದೆ? ಹೆಂಗುಂಟು ಸಾಂಬಾರು? ಚಲೋ ಉಂಟಾ?
ಗಿಳುಂದಾಯ್ನೆ ಗಿಳುಂದಾಯ್ನೆ.
ಒಳ್ಳೇದುಂಟಾ? ಇರ್ಲಿ ಇರ್ಲಿ ಬಿಡಿ ಅಕ್ಕ, ಇರ್ಲಿ ಬಿಡಿ.
ಆಯ್ತಾಯ್ತಾ? ಇರ್ಲಿ, ಮಾಡಿ ಮಾಡಿ.
ಬಾಬಾ ಹೆಂಗಿದೆ? ಸೂಪರಾ?
ಹ್ಮ್
ತುತ್ತು ಕೊಟ್ಟವಳೆ I love you my mother India.
I love you my mother India, mother India. ಅಲ್ಲ, ನಮ್ಮಮ್ಮ ನನಗೆ ಮೋಸ ಮಾಡಿದ್ದಾರೆ.
ಎಂತ
ಯಾಕೆ?
ಅವ್ರು ಮಾತ್ರ ವಾಯ್ಸ್ ಅಷ್ಟು ಚೆನ್ನಾಗಿ ಇಟ್ಕೊಂಡು ನನಗೆ ವಾಯ್ಸೇ ಕೊಡಲಿಲ್ಲ ನಮ್ಮಮ್ಮ ಹಾಡಾಡೋಕ್ಕೆ.
ಇನ್ನು ವಾಯ್ಸ್ ಒಂದು ಗಣ್ಣ ಹಾಕು ಸರಿ.
I love you my mother ಬರಲೇ ಇಲ್ಲ.
ಸ್ವಲ್ಪ.
Thank you.
Okay, ಈಗೆಲ್ಲ ಟಿಫನ್ ಮಾಡ್ತಾ ಇದ್ದೀವಿ. ಟಿಫನ್ ಏನೇನು ಅಂತ ಅಂದರೆ ಒಬ್ಬೊಬ್ಬರು ಒಂದೊಂದು ಡಿಫ್ರೆಂಟ್ ಆಗಿ ಊಟ
ಸಾಂಬಾರು ಒಟ್ಟುಗಳು ಬೇಕಾಗುತ್ತೆ.
ಒಡ್ಲೆ
ಮಾಡ್ತಾರೆ. ಟಿಫನ್ ಅಲ್ಲ, ಟಿಫನ್ ಬ್ರೇಕ್ಫಾಸ್ಟ್. ನಾನು ಸಿಂಪಲ್ ಆಗಿ ಕೇಸರಿ ಬಾತ್ ತರ್ಸ್ಕೊಂಡು.
ಅದು ಸಿಂಪಲ್.
ಸಿಂಪಲ್ ಆಗಿ.
ಪಾಪ
ಅಲ್ಲ, ಇಷ್ಟೇ ನಾನು ತಿನ್ನೋದು, ಜಾಸ್ತಿ ತಿನ್ಬೇಕು ಅಂತ ಅನ್ಸ್ತಿಲ್ಲ ಇವತ್ತು, ಅದಕ್ಕೆ
ಹಾ,
ಅದಕ್ಕೆ ಹಿಂಗಾಗಿರೋದು.
ಹಂಗೆ.
ಓಕೆ, ಇವಾಗೆಲ್ಲ ಟಿಫನ್ ಮಾಡ್ತಾ ಇದೀವಿ ನಾವು. ಮಾಡಿ ಆಮೇಲೆ ಕೆಲಸ ನೋಡೋಣ ಏನು ಅಂತ.
ನಾನು ಅಕ್ಕ ಹಚ್ಕೊಂಡು ತಿಂತೀವಿ. ಹಂಚ್ಕೊಂಡು ತಿನ್ನೋದ್ರಲ್ಲಿ ಇರೋ ಸುಖ ಯಾವ್ದ್ರಲ್ಲೂ ಇಲ್ಲ.
ಹಂಚ್ಕೊಂಡು ತಿನ್ನೋದ್ರಲ್ಲಿ ಇರೋ ಸುಖ
ಇರೋ ಸುಖ ಯಾರು
ಫ್ಲೆವಿಟಾ
ಗೊತ್ತಿಲ್ಲ. ಹ್ಞೂ ಅಂತೀಯ, ಹ್ಞೂ ಅಂತೀಯ, ಬಾ ಅಂತೀಯ,
ಹ್ಞೂ ಅಂತೀಯ.
ಬಾ ಅಂತೀಯ.
ಟಿಫನ್ ತಿನ್ನು ಅಂತೀಯ.
ಅದು
ಏ ಕಕ್ಕ ಕಲ್ತಿ ಚಮಚಕ್ಕೆ
तुवें कोण म्हणजे
ಹಾ,
ಓ ವೆಂಕಿ, ವೆಂಕೋ ವೆಂಕೋ ವೆಂಕೋ
ಮಾತಾಡ
ವೆಂಕೋ.
ಆಮೇ.
ವೆಂಕಿ ಕರ್ನ ವೆಂಕಿ ಅಂಗೇರ.
ಮಮ್ಮಿ ಕಾಮಮ್ಮೆ
ಹ್ಮ್
ಮಗೀರ್ ಕಾಮಮ್ಮೆ
ಕಾಲ ಕೈಚೆ ಕಾಮಮ್ಮೆ ಕಾಮಮ್ಮೆ.
ಕಾಲೆ ಮಮ್ಮೆ, ಕಾಲೆ ಮಮ್ಮೆ
ಕಾಮಮ್ಮಿ ಕಾಲೆ ಮಮ್ಮಿ ತೂ ಕಾ ತೂ ಕಾಲೆ ಮಮ್ಮಿ ಎಲ್ಲ ಐಸ ಮಮ್ಮಿ
ಎಲ್ಲ
ಕೆಲೆ ಮಮ್ಮಿ ಕೆಲೆ ಮಮ್ಮಿ ಕಾಯ್ ಕೆಲೆ ಮಮ್ಮಿ ದೋಸೆ ಕಲ ಚಾಪಿ ಎಲ್ಲ ಮಮ್ಮಿ
ಕೆಲೈ ಮಮ್ಮಿ ಏನ್ ಮಾಡ್ತಿದ್ದೀರಾ ಅಂತ
काय करनास मम्मी?
ಕ್ಯಾಮ್ ಕಾಮಿಟಿಗ ಕ್ಯಾವಿಟಿಗ
आता नाही मम्मी.
ಅಂಕಲ್ ಅಂಕಲ್
ಅಂಕಲ್ ಕಸ ಮಮ್ಮಿ.
ಅಂಕಲ್ಲು ಮಮ್ಮಿ ಅಂತೆ.
ಡಾಡ ಡಾಡ.
ಡ್ಯಾಡ.
ಮಗಿರ್ ಮಮ್ಮಿ. ದೋಸೆ ಮಸಾಲೆ ದೋಸೆ ಕಾರ್.
ತೂ ಮಮ್ಮಿ, ತೂ ಮಮ್ಮಿ.
ಹಾ, ಕೇಸರಿ ಬಾತ್.
ಅಲ್ಲೇ ಅದ್ರ ಕೇಸರಿ ಬಾತ್ ಅಂತಾರೆ, ಅದು ಕೆಸರಿ ಬಾತ್ ಅಂತೆ.
ಅರ್ಜುನ್ ಏನ್ ಮಾಡ್ತಾರೆ?
ಅಯ್ಯ, ಅರ್ಜುನ್ ಏನ್ ಮಾಡ್ತಾರೆ ಅಂದ್ರೆ ಕೇಸರಿ ಬಾತ್ ಅಂತೆ. ಅಪ್ಪ, ಅಯ್ಯ, ಸಾರಿ ಮಮ್ಮಿ, ಸಾರಿ ಮಮ್ಮಿ. ಕ್ಯಾ? ಅಯ್ಯೋ,
ಕಾಲಕರ್ತ.
ವಿಡಿಯೋ ಕರ್ತಾ ಮಮ್ಮಿ.
ಆ ಕರೆಕ್ಟ್.
ಕೇಸರಿ ಬಾತು ಅದು ಅಕ್ಕ, ಕೇಸರಿ ಬಾತ್ ಅನ್ನೋದು ನಿಮ್ ಲ್ಯಾಂಗ್ವೇಜ್ ಅಲ್ಲಿ ಬೇರೆ ಇರುತ್ತೆ ಅಂದ್ಬಿಟ್ಟು ಕೆಸರಿ ಬಾತ್ ಅಂತ. ಅಯ್ಯಪ್ಪ, ಅಕ್ಕ ನೋಡು ಬಿದ್ದು ಬಿದ್ದು ನಗ್ತಾ ಇರೋದು. ಅಯ್ಯ
ಕೇಸರಿ ಬಾತ್.
ಅಯ್ಯೋ,
ಈಗ ಫಸ್ಟ್ ಅಯ್ಯೋ, ನಿಂಗೆ ಎಂತ ಸುರೇಖ?
ಇರೋ ಇರೋ, ಬಿಡಿಸಿ ಬಂದವ್ರಂಗ ಮಾತಾಡ್ತವ್ರ ಆಗಿಂದ.
ಇದೆಯಾ ತಿಮಿಂಗಿಲ್ಲ
ಹಾಗೆ ಹಾಗೆ.
ಹಾ,
ಹಾ.
ತಿಕ್ಲ ಆಗಿ.
ಓಕೆ, ಈಗಷ್ಟೇ ರೀಲ್ಸ್ ಆಯ್ತು ಅಕ್ಕ.
ಹಾ,
ಎಲ್ಲಾರನು ನಮ್ಮೆಲ್ಲಾರನು ಇಟ್ಕೊಂಡು ನಿಮಗೆ ರೀಲ್ಸ್ ಮಾಡ್ಸಕ್ಕೆ ಎಷ್ಟು ಕಷ್ಟ ಆಯ್ತು?
ಒಂದು ಸಾವಿರ ಹೋಯ್ತು. ನಂಗೆ ಸಾಕಾಗುತ್ತೆ ಇವರ ಹತ್ರ ಎಲ್ಲ ಮಾಡಿಸ್ಲಿಕ್ಕೆ. ವಾ, ಮೊದಲೇ ಹೋಗಿತ್ತು ಅಲ್ಲಿ ನೋಡಿ.
ಫುಲ್ ಆ
ಈಗ ಹೊರಡುದು ಊಟಕ್ಕೆ ಹೋಗೋಣ.
ಹೊರಡದ
ಹಾ, ಸುಸ್ತಾಯ್ತು.
ಊಟದ ಮುಂಚೆ ಜೀರ್ಣ ಆಗ್ಬೇಕಲ್ಲ,
ಫುಲ್
ಹಾ,
ಬ್ರೇಕ್ಫಾಸ್ಟ್.
ಜೀರ್ಣ.
ಬ್ರೇಕ್ಫಾಸ್ಟ್ ಕರಗಿಸಿದ್ವಿ,
ಅದಕ್ಕೆ ರೀಲ್ ಮಾಡಿ.
ಈಗ ಊಟ ಊಟ ಮಾಡಿ ಅದನ್ನು ಕರಗಿಸ್ತೀವಿ ಆಮೇಲೆ.
ಇನ್ನು ಊಟ ಮಾಡುದು. ಹಾ, ಕರಗಿಸಿದ್ವಿ.
ಬನ್ನಿ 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 ಬನ್ನಿ.
ಬನ್ನಿ ಬೇಗ ಹೊರಡಬೇಕು, ಬೇಗ ಹೊರಡಬೇಕು.
ಯೋವರು ಕೇಸರಿ ಬಾತ್.
ಹ್ಮ್
ಕೆಸರಿ ಬಾತತ್ತೆ ಅಪ್ಪ. ಬೋ, ನೀವು ಇರ್ಲಿಲ್ಲ ಅಲ್ಲ ಆಗ್ಲೇ?
ಯಾವುದು?
ಆಂಟಿಗೆ ಆಂಟಿ ಫೋನ್ ಮಾಡಿದ್ರು.
ನಾನು ಸ್ವಲ್ಪ ಹೊತ್ತಿದ್ದೆ, ಮತ್ತೆ ಒಳಗೋಗಿದ್ದೆ.
ಓ, ಆಂಟಿ ಇದು ಕೇಳಿದ್ರು, ಏನ್ ತಿಂದೆ ಅಂದ್ಬಿಟ್ಟು ನಿಮ್ಮ ಭಾಷೆಯಲ್ಲಿ, ಅಂದ್ರೆ ನಿಮ್ಮ ಇದ್ರಲ್ಲಿ ಕೇಳಿದ್ರೆ, ಇವನು ಅದಕ್ಕೆ ಬೇರೆ ಏನೋ ಹೇಳ್ತಾರೇನೋ ಅಂದ್ಬಿಟ್ಟು ಕೆಸರಿ ಬಾತ್ ಅಂತ ಹೇಳಿ, ಕೇಸರಿ ಬಾತ್.
ನೋಡಿದರೆ ಮಿತಿ ಮೀರುತ್ತಿದೆ ಮನಮೋಹಕ ಮಿಡಿತ, ಆಳದಲ್ಲಿ ಅತಿಯಾಗುತ್ತಿದೆ ಅಪರೂಪದ ಸೆಳೆತ. ನಿನ್ನದೇ ಹೆಸರಿದೆ ಕನಸಿನ ಊರಿಗೆ ಕುಡಿಯುತ್ತಾ ಬಂದೆನು.
ಓಕೆ, ಇವಾಗ ನಾವು ಹೋಟೆಲ್ಗೆ ಬಂದಿದ್ದೀವಿ ಊಟ ಮಾಡೋದಕ್ಕೆ. ಸೊ ಎಲ್ಲರೂ ಕೂತಿದ್ದಾರೆ. ಏನು ನೋಡ್ತಾ ಇದೀಯಾ?
ಏನಂತ ನೋಡಿದೆ? ಚಿಕನ್ ಅಲ್ಲಿ ಏನು ನೋಡ್ಬೇಕು? ಚಿಕನ್ ಗ್ಲೇಸ್ ಚಿಕನ್ ಉಂಟು ನೋಡಿ ಅಂತೆ.
ಓಕೆ, ಇವಾಗ ಎಲ್ಲರೂ ಆರ್ಡ್ರ್ ಮಾಡ್ತಾ ಇದ್ದಾರೆ. ಸೊ ನನಗೆ ನಾನು ಬಂದು ಪ್ಲೇಟ್ ಶವರ್ಮ ಕೇಳಿದೆ, ಪ್ಲೇಟ್ ಶವರ್ಮ ಆರ್ಡ್ರ್ ಮಾಡಿದ್ದೀನಿ. ಎಲ್ಲರೂ ಏನೇನು ಆರ್ಡ್ರ್ ಮಾಡ್ತಿದ್ದಾರೆ ಅಂತ ಬಂದಮೇಲೆ ತೋರಿಸ್ತೀನಿ ನಿಮಗೆ.
ಭಿನ್ನವಾದ ನಿನ್ನ ದಾಟಿಗೆ ಓ.
ಓಕೆ, ಇವಾಗ ರೀಲ್ಸ್ ಎಲ್ಲ ಮಾಡಿದ್ವಿ ನಾವು.
ಒಂದೇ ರೀಲ್ ಮಾಡಿದ್ದು.
ಒಂದೇ ರೀಲ್ಸ್ ಮಾಡಿದ್ದು, ಅದು
ಅದಕ್ಕೆ ಸುಸ್ತಾಗಿ ಬಿದ್ದಿದ್ದಾನೆ.
ಸುಸ್ತಾಗಿ ನಾನು ಬಿದ್ದಿದ್ದೀನಿ. ಪಾಪ ಅಕ್ಕ ಈಗ ಬಿದ್ದಿದ್ರು, ಎತ್ತಿದ್ದೆ ನಾನೇ.
ಹೌದು ಛೇ, ಅಕ್ಕನ್ಗೆ ಇಷ್ಟು ನೋವು ಆದ್ರೂ ಅಕ್ಕ ಮಾಡ್ತೀಯ.
ಎಲ್ಲಾದ್ರೂ ಅವನೇ ಎತ್ತದ. ಅದೇ.
ಮತ್ತೆ ಭಾವನು ಪಾಪ ಬಿದ್ದೋಗಿದ್ರು, ನಾನೇ ಎದ್ದೋಳಿಸ್ದೆ.
ಹೌದಪ್ಪ.
ಅರ್ಜುನ್ ಅಂತೂ ಬಿದ್ದಿದ್ದ. ಫ್ಲೈ ಇವಾಗಲೇ ಎದ್ದು ನಗ್ತಾ ಇರೋದು, ಹಂಗ್ ಬಿದ್ದೋಗಿದ್ಲು ಪಾಪ, ನೀರಾಕಿ ಎದ್ದೋಳ್ಸಿದ್ ನಾನು. ಅವನಂತೂ ಬಿದ್ದ ನೋಡಿ, ಇನ್ನೂ ಎದ್ದಿಲ್ಲ ಅವನು. ಸೊ ತುಂಬಾ ಚೆನ್ನಾಗಿ ಬಂದಿದೆ, ಮೂಡಿ ಬಂದಿದೆ ರೀಲ್ಸ್. ಅದನ್ನ ಬೇಗ ಆದಷ್ಟು ಬೇಗ ಬಿಡುಗಡೆ ಮಾಡ್ತಾರೆ ಅಕ್ಕ, ನೋಡಿ ಎಂಜಾಯ್ ಮಾಡಿ ಅಲ್ವಾ ಅಕ್ಕ?
ಮಧ್ಯಮ ಕುಟುಂಬ ಇನ್ಸ್ಟಾ ಹಾಗೂ ಜೇನು
ಹಾ, ಅರ್ಜುನ್
ಜೇನು
ಅಲ್ಲ, ಜೇನು ಅಲ್ಲ.
ಹಿಡಿಗ, ಅರ್ಜುನ್ ಹಿಡಿಗ,
ವೆಂಕಿ ಕ್ರಿಶ್ ಹಿಡಿಗ, ಅರ್ಜುನ್ ಹಿಡಿಗ,
ಹಾ,
ಮಧ್ಯಮ ಕುಟುಂಬ
ಹಾ ಮತ್ತೆ ಫ್ಲೈ ಕ್ಯಾರಲ್ ಫ್ಲವಿಟಾ,
ಮತ್ತೆ ಅಲ್ಲಿಲ್ವಾ?
ಹಾ ವಿನ್ಸ್ಟನ್ ಡಿಸೋಸಾ.
ಮಿನಿಸ್ಟರ್ ಏನೋ ನಿಂದು ಫುಲ್ಲು
ಸೂಪರ್ ಮಾಡಿದ್ದಾನೆ ಮೀನು.
ಹಾ ವಿನು ಚೆನ್ನಾಗಿ ಮಾಡಿದ್ದಾನೆ, ಭಾವ ಚೆನ್ನಾಗಿ ಮಾಡಿದ್ದಾರೆ, ನಾನು ಚೆನ್ನಾಗಿ ಮಾಡಿದ್ದೀನಿ, ಅರ್ಜುನ್ ಚೆನ್ನಾಗಿ ಮಾಡಿದ್ದಾನೆ.
ಎಲ್ಲ ಎಲ್ಲರೂ ಚೆನ್ನಾಗಿ ಮಾಡಿದವ್ರೆ ಅಂದ್ರೆ ಆಯ್ತು.
ಹಾ ಏನ್ ಭಾವ?
ಎಲ್ಲರೂ ಚೆನ್ನಾಗಿ ಮಾಡಿದ್ರೆ ಆಯ್ತಲ್ಲ, ಒಬ್ಬೊಬ್ರು ಎಷ್ಟು
ಹಾ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ.
ವೆಂಕಿ ವೆಂಕಿ ಬಿಟ್ಟು ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ.
ಹೇಳಿದ್ರು. ಹಾ, ವೆಂಕಿ ಅವರು ವೆಂಕಿಂದ ಅಷ್ಟು ಒಳ್ಳೇದಾಗ್ಲಿಲ್ಲ, ಪರವಾಗಿಲ್ಲ ಅದು.
ಹ್ಮ್, ವೇಣು ಒಬ್ಬ.
ನಾವು ಅಡ್ಜಸ್ಟ್ ಮಾಡ್ತೀವಿ.
ಹ್ಮ್, ನಾವು ಅದು ಎಡಿಟ್ ಗಿಡಿಟ್ ಮಾಡಿ ಯಾರ್ದೋ ಬಾಡಿಗೆ ಇವನ್ ತಲೆ ಇಟ್ಟು.
ಹಾ, ಎಡಿಟ್ ಮಾಡಿ ಸ್ವಲ್ಪ ಅಲ್ಲಾಡಿಸ್ತೀವಿ ವೆಂಕಿ.
ಇವ್ ನೋಡಿ ಮಲ್ಕೊಂಬಿಟ್ಟವನೆ.
ಕ್ಯಾಬ್ ಎಲ್ಲಿಂಟು ಅದು?
ನಾನು ನೋಡಿದ ತಕ್ಷಣ ಕೆಮ್ಮು ಸ್ಟಾರ್ಟ್ ಆಗೋಯ್ತು ಅವನಿಗೆ.
ಯಾವುದು
ಹಾ,
ನಾನು ನೋಡಿದ ತಕ್ಷಣ ಕೆಮ್ಮು ಸ್ಟಾರ್ಟ್ ಆಗೋಯ್ತು ಅವನಿಗೆ.
ಅದೇ ಅಷ್ಟು ಚೆನ್ನಾಗಿದ್ಯಾ ಅಂತ.
ಓಕೆ, ಇವಾಗ ನೋಡೋಣ.
ಈಗ ಅಷ್ಟೇ ಊಟಕ್ಕೆ ನೀರು ತುಂಬಿಸಿದ್ವಿ. ಕ್ವಾರ್ಟರ್ ಅನ್ಕೋಬೇಡಿ, ಊಟಕ್ಕೆ.
ಊಟಕ್ಕೆ.
ಎಂತಾಯ್ತು?
ಪ್ರೀತಿಯೋ ಸ್ನೇಹವೋ ಮೋಹವೋ.
ಎಂತ ಕೂಡ ಅಲ್ಲ. ಪ್ರೀತಿಯ ಸ್ನೇಹ ಮೋಹ ತೇಪಾವಣತ್ಲದ ಹಿಂಗಲ್ತ ನೋಡಿ, ರಾತ್ರಿ ಮಲಗುವಾಗ ಲಿಪ್ಸ್ಟಿಕ್ ಹಾಕಿ ಮಲಗುದವಳು.
ಹ್ಮ್
ಯಾರಿಗೆ ಮುತ್ತು ಕೊಡ್ಲಿಕ್ಕೆ ಉಂಟು ಯಾರಿಗೂ.
ಲಿಪ್ ಬಾಮ್ ಇದು
ದಿಂಬಿಗೆ ಮುತ್ಕೊಟ್ಕೊಂಡು ಮಲ್ಕೊಳ್ಳೋದು ಅಲ್ವಾ?
ಆಗಲ್ಲ ನಂಗೆ, ಈ ವೆದರ್ ಸೆಟ್ ಆಗಲ್ಲ, ಎಲ್ಲ ತುಟ್ಟೆ ಎಲ್ಲ ಹೋಗುತ್ತೆ.
ನನಗೂ ಅಷ್ಟೇ, ತುಟಿ ಒಡೆದೋಗಿದೆ.
ನಿಮಗೂ ಅಷ್ಟೇ ಅಂದ್ರೆ ನೀವು ಇದೇ ವೆದರ್ನವರಲ್ಲ.
ಇಲ್ಲೇ ಇರ್ತಲ್ಲ.
ಅಲ್ಲ, ಇದು ಚ ಇದು ಸೆಕೆ ಅಲ್ವಾ? ಸೆಕೆ ಸೆಕೆಗೆ ನನಗೆ
ಶೆಕೆಗೆ ತುಟಿ ಹೊಡೆದೋಗತ್ತಾ
ಚಳಿಗೆ
ಹೀಟಿಗೆ ಜಾಸ್ತಿ ಹೊಡೆಯುತ್ತೆ ನನಗೆ.
ನಂಗೆ?
ಚಳಿಗೆ ಅದು
ಚಳಿಗೆ ನಂಗೆ ಚಳಿ ಶೆಕೆ ಅಂತ ಇಲ್ಲ ಅಲ್ವಾ ಗುಂಡು?
ನನಗೆ ಚಳಿಗೆ ಅಷ್ಟು ಹೊಡಿಯಲ್ಲ ಅಕ್ಕ, ಹೀಟಲ್ಲಿ ಸಖತ್ ಹೊಡೆಯುತ್ತೆ ತುಟಿ.
ನಂದು ಫುಲ್ ಬ್ಲೀಡಿಂಗ್ ಆಗುತ್ತೆ.
ಅವಳದ್ದು ಯಾವಾಗಲೂ ಇರುತ್ತೆ ಪಾಪ. ಅವಳಿಗೂ ಅಣ್ಣನಿಗೂ ಹಾಗೆ
Same
hmm
same to same.
skin same
This is for biryani
peoples.
People's People's tree hospital ಒಂದಿಲ್ಲ ಸದ್ಯ.
ಇದು
ಅದಕ್ಕೆ ಈಗ ಊಟಕ್ಕೆ ರೆಡಿ ಮಾಡ್ತಿದ್ದಾರೆ ಬಾವ, ವಿನು, ಫ್ಲೆವಿಟಾ, ವೇಣು ಎಲ್ಲ. ಈಗ ಭರ್ಜರಿ ಬ್ಯಾಟಿಂಗ್ ಮಾಡಿ ಊಟ,
ಸ್ವಲ್ಪ ಚಾಟಿಂಗ್ ಮಾಡಿ ಮತ್ತೆ ಮಲಗೋದು.
ಅದೇ ಊಟನ ಭರ್ಜರಿ ಬ್ಯಾಟಿಂಗ್ ಮಾಡಿ ನೆಕ್ಸ್ಟ್
ಏ ಬಾಬಾ
ಅವನು
ಆಮೇಲೆ ಮಲಗುವಾಗ ಸಿಗೋದು. ಇವತ್ತೇನೇನು ತಂದಿರೋದು ಅಂದರೆ ಗ್ರಿಲ್ ಚಿಕನ್, ಚಿಕನ್ ಕಬಾಬ್, ಇದು
ಇದು ನವರಂಗ್ ಚಿಕನ್, ಮೂರು ಬಿರಿಯಾನಿ,
ನವರಂಗ್ ಚಿಕನ್, ಮೂರು ಮಟನ್ ಬಿರಿಯಾನಿ, ಅದು ಗೀ ರೈಸು, ಆಮೇಲೆ ಟು ಫಿಶ್ ಮೀಲ್ಸ್.
ಗೀ ರೈಸು, ಎರಡು ಫಿಶ್ ಮೀಲ್ಸ್.
Fish meals ಅಲ್ಲಿದೆ. ಅದೇ ಇನ್ನು ನಾಳೆ ಅಕ್ಕ ಅವರು ಊರಿಗೆ ಹೋಗ್ತಾರೆ, ನಮ್ಗೆ ಅದೇ ಬೇಜಾರು.
ನಗಡ್ಕೊಂಡು ಹೇಳ್ತಿದ್ದೀರ
ಯಾಕೆ ಫ್ಲೈ ಅಲ್ಲಿ ನಿಂತಿದ್ಯಾ? ಯಾಕೆ ಅಲ್ಲಿ ನಿಂತಿದ್ಯಾ ಫ್ಲೈ?
ಅಲ್ಲ, ಏನು ಕರ್ನಾಟಕ ಹೇಳ್ತಿದ್ದೀವಿ ಅಂದರೆ ಅದು ಬಿಹೈಂಡ್ the camera
ನೋಡಿ ನೋಡಿ ನೋಡಿ, ಸುಮ್ಮನೆ ಇರ್ತೀರಾ?
ಅಲ್ವಾ ಅಕ್ಕ? ಅವಳೇ ತಾನೇ ಕೇಳಿದ್ದೀಗ.
ಏ ನೀನು ಒಳ್ಳೆ ಮತ್ತೆ.
ಅಯ್ಯ, ಪರ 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 ಇದಕ್ಕೆ ಅನ್ಕತಾಳೆ.
ಆಯ್ನ ಗುಂಡು ಮಗ. ಮಾತಾಡಿ ಮಾತಾಡಿ.
ಓಕೆ, ಇನ್ನು ನಾವು ಮಲಗೋದು. ಅಕ್ಕ ನೆಕ್ಸ್ಟ್ ಅಕ್ಕ ಅವರು.
ಎಷ್ಟು ಸರ್ತಿ ಹೇಳಿದ್ದೀರನ್ನ ಮತ್ತೆ?
ಏ ಬಿಡ, ನಾಳೆ ಮತ್ತೆ. ಓಕೆ, ಇವಾಗ ಮಲ್ಕೋತೀವಿ ನಾವು, ನಾಳೆ ಸಿಗ್ತೀವಿ. Good night, take care, bye bye, love you all, bye.
Bye.